ದೇವರಿಲ್ಲ, ದೇವತೆಗಳಿಲ್ಲ ಅನ್ನುವಂಥ ನಾಸ್ತಿಕರ ಮಧ್ಯ ಈ ಒಂದು ಮಹಾಕ್ಷೇತ್ರ ಅವಿಚ್ಛಿನ್ನವಾಗಿ ನಡ್ಕೊಂಡು ಬಂದಿದ್ದು.
ಶನಿದೇವರ ಮಹಿಮೆಯ ಬಲ್ಲವರಾರೋ?
ಯಾರಾದರೂ ತಮಗೆ ನಾನು ಪರೀಕ್ಷಿಸಬೇಕು ಅನ್ನೋ ಮನೋಭಾವ ಇದ್ದರು ಖಂಡಿತವಾಗಿ ಆಗಮಿಸಿ ಶ್ರೀ ಸ್ವಾಮಿಯ ಸನ್ನಿಧಾನದಲ್ಲಿ ಕುಳಿತು
ಕಂಡವರಾರೋ ಅವನ ಅರಿತವರಾರೋ?
ಹುತ್ತದಲ್ಲಿ ಬಂದು ನೆಲೆಯಾದ್ರ ಸ್ವಾಮಿ.
ನಿನಗುಂಟು ನಾನಾ ವೇಷ, ನಿನ ಮಾತೆ ಗಂಟಾ ಘೋಷ.
ನಿಸ್ಸೀಮನು ಧೀಮಂತನು ಏಕೈಕನು.
ಭಕ್ತರ ಕಷ್ಟ ಹುಡಿದು ದೇವಸ್ಥಾನವಾಗಿದ್ದು ಹೇಗೆ?
ಅವರಿಗೆಲ್ಲರೂ ಸಹ ಈ ಕ್ಷೇತ್ರವನ್ನು ನಡೆಸಲಿಕ್ಕೆ ನಮ್ಮ ಸ್ನೇಹಿತರುಗಳು, ಬಂಧುಗಳು, ಭಕ್ತಾದಿಗಳು ಎಲ್ಲರೂ ಸಹ ನಮಗೆ ಸಹಕಾರವನ್ನು ಕೊಡೋದ್ರ ಮುಖಾಂತರವಾಗಿ ಈ ಕ್ಷೇತ್ರವನ್ನು ಇಷ್ಟು ಮಟ್ಟಕ್ಕೆ ಬೆಳೆಸೋದಿಕ್ಕೆ ಸಾಧ್ಯವಾಗ್ತಾ ಇದೆ. ಯಾಕಂದ್ರೆ ಕಷ್ಟವನ್ನು ಕೊಡ್ತಕ್ಕಂತಹ ಶನೇಶ್ವರ ಅಂತೇಳಿ ಎಲ್ಲರೂ ಸಹ ಕಷ್ಟಕ್ಕೆಲ್ಲ ಶನೇಶ್ವರನನ್ನೇ ಗುರಿ ಮಾಡ್ತಾರೆ. ಆದ್ರೆ ಶನೇಶ್ವರ ಕಷ್ಟ ಕೊಡ್ತಕ್ಕಂಥವರಲ್ಲ. ನಮ್ಮಲ್ಲಿರ್ತಕ್ಕಂಥ ನಾನು, ನನ್ನದು, ನನ್ನಿಂದ ಎಂಬತಕ್ಕಂಥ ಮದಹಂಕಾರಗಳನ್ನ ದೂರ ಮಾಡಿ.
ನಾಗದೋಷ ಸ್ವಾಮಿಯ ದೇವಸ್ಥಾನದಲ್ಲಿ ಪರಿಹಾರವಾಗುವುದು ಹೇಗೆ?
ಯಾವುದೇ ದೋಷಗಳಿರ್ತಕ್ಕಂಥವ್ರಲ್ಲಿ ಇಲ್ಲಿ ನಾಗದೋಷವನ್ನು ಪರಿಹಾರ ಮಾಡಲಾಗುತ್ತದೆ. ಮತ್ತೆ ಸಂತಾನ ಭಾಗ್ಯಕ್ಕೋಸ್ಕರವಾಗಿ ಹೋಮಗಳನ್ನ ಮಾಡಲಾಗ್ತದೆ. ಮತ್ತೆ ಮದುವೆ ಆಗಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆಲ್ಲ ಹೋಮಗಳನ್ನ ಮಾಡಿ ಅವರಿಗೆ ಪರಿಹಾರವನ್ನು ಮಾಡಿಕೊಡ್ಲಾಗ್ತದೆ.
ಬಾಳಿನ ಜೊತೆ ಬಂದ ಸಕಲಕ್ಕೂ ಸಮನಾದ
ಭಗವಂತ ಮೆರೆದು ಬರೋದು ನೋಡಿದ್ರೆ ಆ ಕಣ್ಣುಗಳು, ಎರಡು ಕಣ್ಣುಗಳು ಸಾಲಲ್ಲ. ಭಕ್ತ ಸಮೂಹದ ಮಧ್ಯ ಆ ಸ್ವಾಮಿ ಈ ಕ್ಷೇತ್ರದಲ್ಲಿ ನೆರೆದು ಎಲ್ಲರಿಗೂ ಒಳ್ಳೆಯದು ಮಾಡಿ ನಡೆಸ್ಕೊಡ್ತಿದ್ದಾನೆ.
ಹೃದಯದ ನೋವನ್ನು ಪ್ರೀತಿಯ ಸುಧೆ.
ಶನೇಶ್ವರ ಜಯಂತಿ ಅದ್ಧೂರಿಯಾಗಿ ನಡೆಯಿತು ಜಾತ್ರಾ ಮಹೋತ್ಸವ ಕಾರ್ಯಕ್ರಮ.
ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು.
ಬಿ ಒನ್ ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ಈಗಾಗಲೇ ನಿಮಗೆ ಸಾಕಷ್ಟು ಕ್ಷೇತ್ರಗಳನ್ನ ಪರಿಚಯ ಮಾಡಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಇದು ವಿಶೇಷವಾಗಿ ನೆಲೆಯಾಗಿರುವ ಸ್ವಾಮಿಯವರ ಸ್ಟೋರಿಯಾಗಿದೆ. ಜನರು ಕಷ್ಟ ಕೇಳುವ ಏಕೈಕ ಕ್ಷೇತ್ರವಿದು. ಮೊದಲನೆಯದಾಗಿ ಇಲ್ಲಿನ ಧರ್ಮದರ್ಶಿಗಳಾದ ಶ್ರೀ ಪರಮೇಶ್ವರ್ ಗುರೂಜಿ ಇವರ ಮೈಯಲ್ಲಿ ಸ್ವಾಮಿಯವರು ಸರಿಸುಮಾರು ಇಪ್ಪತ್ಮೂರು ವರ್ಷಗಳ ಕಾಲದಿಂದ ಮೈದುಂಬುತ್ತಿದ್ದರು. ಅದೆಷ್ಟೋ ಬಂದಂತಹ ಭಕ್ತಾದಿಗಳಿಗೆ ಸ್ವಾಮಿಯವರು ದಾರಿದೀಪವಾಗಿದ್ದಾರೆ.
ಸಂತಾನ ಭಾಗ್ಯ ಕೊಟ್ಟಿದ್ದಾರೆ. ಜಮೀನು ವಿಚಾರ, ವ್ಯಾಪಾರ, ಹಣಕಾಸಿನ ಸಮಸ್ಯೆ ಆಗಿರಬಹುದು, ಇನ್ನು ಅನೇಕ ವಿಚಾರಗಳಿಗೆ ಹಾಗೂ ಸಮಸ್ಯೆಗಳಿಗೆ ಸ್ವಾಮಿಯವರು ಏನು ವಾಗ್ದಾನ ಕೊಡುತ್ತಾರೆ ಅದರಂತೆ ಬಂದಂತ ಭಕ್ತಾದಿಗಳು ನಡೆದುಕೊಂಡಿದ್ದಾರೆ. ಏನೂ ಇರಲಿಲ್ಲ, ಸಾಕಷ್ಟು ತೊಂದರೆಗಳಿಗೆ ಒಳಗಾಗಿದ್ದರು. ಆಮೇಲೆ ಸ್ವಾಮಿಯವರು ಹುತ್ತದ ರೂಪದಲ್ಲಿ ಬಂದು ನೆಲೆಯಾದರು. ಮೊದಲು ಇಲ್ಲಿ ಹುತ್ತ ಅಷ್ಟೇ ಇದ್ದಿದ್ದು. ಮೇಲೆ ಭಕ್ತರಿಂದ ಒಬ್ಬರಿಂದ ಒಬ್ಬರಿಗೆ ಒಳ್ಳೆಯದಾದ ಮೇಲೆ ಭಕ್ತಾದಿಗಳೇ ಅವರ ಕಷ್ಟಗಳು ದೂರವಾಗಿರುವುದರಿಂದ ದೇವಸ್ಥಾನ ಕಟ್ಟಡ ಕಟ್ಟಲು ಭಕ್ತರೇ ನಿರ್ಮಾಣ ಮಾಡಿದ್ದರು. ಸರಿಸುಮಾರು ಹದಿನೈದು ವರ್ಷಗಳು ಆಯ್ತು ದೇವಸ್ಥಾನ ನಿರ್ಮಾಣವಾಗಿ. ನಾನು ಸಮಸ್ಯೆಗೆ ಇಲ್ಲಿ ಕವಡೆ ಶಾಸ್ತ್ರ ಮುಖಾಂತರ ಹಾಗೆ ಸ್ವಾಮಿಯವರು ಮೈದುಂಬುವ ಮುಖಾಂತರ ಜಾತಕದಲ್ಲಿ ಏನು ದೋಷವಿದೆಯೋ ಆ ದೋಷ ನಿವಾರಣೆಗಾಗಿ ಹೋಮ ಹವನಗಳು ನಡೆಸುತ್ತಾರೆ. ಆದುದರಿಂದಲೇ ಈ ಕ್ಷೇತ್ರದಲ್ಲಿ ಸಾಕಷ್ಟು ಭಕ್ತಾದಿಗಳು ನೀವು ನೋಡಬಹುದು ಈ ದೃಶ್ಯದಲ್ಲಿ. ಅವರ ಕಷ್ಟ ಬಗೆಹರಿದಿದೆ. ಆದುದರಿಂದಲೇ ಸಾವಿರಾರು ಜನರು ಸ್ವಾಮಿಯವರಿಗೆ ಮೊರೆ ಹೋಗಿದ್ದಾರೆ. ಹಾಗೆ ಸ್ವಾಮಿ ಅವರ ದರ್ಶನ ಪಡೆಯಲು ಎರಡು ಕಣ್ಣು ಸಾಲದು. ನಾವು ನೋಡುತ್ತಿರುವ ಈ ಕ್ಷೇತ್ರ ನಾಗದೋಷ ಪರಿಹಾರಕ್ಕೆ ಸೂಕ್ತ ಸ್ಥಳ ಎನ್ನಲಾಗುವುದು. ಇಲ್ಲಿ ಸ್ವಾಮಿಯವರು ಸರ್ಪ ಸಂಚಾರ ಮಾಡುತ್ತಾರೆ. ಹುತ್ತದ ರೂಪದಲ್ಲಿ ನೆಲೆಯಾಗಿರುವ ಸ್ವಾಮಿ ನಾಗದೋಷ ಇರುವವರಿಗೆ ಇಲ್ಲಿ ಬೇಗನೆ ಪರಿಹಾರವಾಗುತ್ತದೆ. ಯಾವುದೇ ನಾಗದೋಷವಾಗಿರಲಿ ಇಲ್ಲಿ ಪ್ರಮುಖವಾಗಿ ಬಗೆಹರಿಯುವುದು. ಇಲ್ಲಿನ ಭಕ್ತಾದಿಗಳು ನೋಡಿದರೆ ನಿಮಗೆ ಗೊತ್ತಾಗುತ್ತದೆ. ಹಾಗೆ ಕ್ಷೇತ್ರದಲ್ಲಿ ಶನೇಶ್ವರ ಸ್ವಾಮಿಯವರ ಜಯಂತಿ ದಿನದಂದು ಹಾಗೂ ಬಾದಾಮಿ ಅಮಾವಾಸ್ಯೆ ಪ್ರಯುಕ್ತ ಅದ್ಧೂರಿಯಾಗಿ ನಡೆಸಲಾಯಿತು. ಶ್ರೀ ಶನೈಶ್ಚರ ಸ್ವಾಮಿಯವರ ಇಪ್ಪತ್ತೇಳನೇ ವರ್ಷದ ಜಯಂತ್ಯೋತ್ಸವ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು ಶಿವಸಾರಥಿ ಬಸಪ್ಪ, ಶ್ರೀ ಶನೈಶ್ವರ ಸ್ವಾಮಿ, ಶ್ರೀ ಛಾಯಾದೇವಿ ಮತ್ತು ಆದಿಶಕ್ತಿ ದೇವರ ಉತ್ಸವ ಹಾಗೂ ಛಾಯಾದೇವಿ ಕರಗ ಮಹೋತ್ಸವ ಮೀಸಲಾಯಿತು. ಶ್ರೀ ಶ್ರೀ ಅನ್ನದಾನೇಶ್ವರನಾಥ ಮಹಾಸ್ವಾಮಿಗಳು ಹಾಗೂ ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು, ಶ್ರೀ ರಾಖೂರ್ ಉದಯಸಿಂಗ್ ಗುರೂಜಿಯವರು ಅನೇಕರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ನೋಡಿದ್ರಲ್ಲ ವೀಕ್ಷಕರೇ ಕ್ಷೇತ್ರದ ಮಹಿಮೆ. ಮಿಸ್ ಮಾಡದೆ ಚಾನೆಲ್ ಅನ್ನ ನೋಡ್ತಾ ಇರಿ. ಇನ್ನು ಹೆಚ್ಚು ಸ್ವಾಮಿಯವರ ಬಗ್ಗೆ ಮಾಹಿತಿಯನ್ನ ನಾವು ಕೊಡ್ತಾ ಇರ್ತೀವಿ. ಸ್ಥಳ ಶ್ರೀ ಶನಿಕ್ಷೇತ್ರ, ಕೋಟಹಳ್ಳಿ, ಕೈಲಾಂಚ ಹೋಬಳಿ, ರಾಮನಗರ ತಾಲೂಕು ಮತ್ತು ಜಿಲ್ಲೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಣುತ್ತಿರೋ ನಂಬರ್.
ನಂಜುಂಡಯ್ಯ ಅಂತ ಇದೇ ಗ್ರಾಮದಲ್ಲಿದ್ದೀವಿ. ದೇವಸ್ಥಾನದ ಆರಂಭದ ದಿನಗಳಿಂದಲೂ ಈ ಒಂದು ಕ್ಷೇತ್ರಕ್ಕೆ ನಡ್ಕೋತಾ ಇರುವಂಥವರಾಗಿದ್ದೀವಿ. ಶ್ರೀ ಕ್ಷೇತ್ರ ಸಾಮಾನ್ಯವಾಗಿ ಪ್ರಾರಂಭ ಆಗಿ ಇಂದು ಬೆಳವಣಿಗೆ ಹಂತದಲ್ಲಿ ಇನ್ನೂ ಬೆಳೀತಾ ಇದೆ. ಶ್ರೀ ಕ್ಷೇತ್ರದಲ್ಲಿ ಆಗ್ಬೇಕಾಗಿತ್ತಂತ ಕೆಲವು ದೇವತಾ ಪ್ರತಿಷ್ಠಾಪನಾ ಕಾರ್ಯಗಳು, ದೇವತಾ ಅರ್ಚನೆ ಅಭಿಷೇಕಗಳು, ವಿಶೇಷ ಪೂಜಾದಿಗಳು ನಿರ್ವಿಘ್ನವಾಗಿ ಪ್ರತಿ ಅಮಾವಾಸ್ಯೆ ದಿವಸ, ಪ್ರತಿ ವಾರದ ದಿವಸ ನಡೀತಾ ಬಂದಿದ್ದು, ಸಾಕಷ್ಟು ನಂಬಿದಂಥ ಭಕ್ತರ ಸರ್ವ ಸಂಕಷ್ಟಗಳನ್ನು ನಿವಾರಣೆ ಮಾಡಿ ಸರ್ವಸಿದ್ಧಿದಾಯಕನಾದ ಶ್ರೀ ಶನೇಶ್ವರ ಸ್ವಾಮಿಯು ಸರ್ವರಿಗೂ ಸನ್ಮಂಗಳವನ್ನುಂಟು ಮಾಡುತ್ತಿದ್ದಾನೆ. ಈ ನಂಬಿಕೆಯಿಂದಲೇ ಸಹಸ್ರಾರು ಭಕ್ತರು ಈ ಒಂದು ಸನ್ನಿಧಾನಕ್ಕೆ ಆಗಮಿಸಿ ಸ್ವಾಮಿಯ ಕೃಪಾಶೀರ್ ಕೃಪಾ ಆಶೀರ್ವಾದವನ್ನು ಪಡೆದು ತಮ್ಮ ಎಲ್ಲ ಸಂಕಷ್ಟಗಳಿಂದ ಮುಕ್ತರಾಗಿ ಶ್ರೇಯೋವಂತರಾಗಿ ಇಂದು ಜೀವನ ನಡೆಸುತ್ತಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಭಕ್ತಾದಿಗಳಿಗೆ ಶ್ರೀ ಸ್ವಾಮಿಯವರ ಅನುಗ್ರಹವು ಸಿಕ್ಕಿ ಸರ್ವರು ಸುಖಿಗಳೆಂದು ಈ ಒಂದು ಶುಭ ಸಂದರ್ಭದಲ್ಲಿ ಶ್ರೀ ಶನೈಶ್ಚರ ಸ್ವಾಮಿಯ ವರ್ಧಂತಿ ಈ ಶುಭ ದಿನದಂದು ತಮ್ಮೆಲ್ಲರಿಗೂ ಶ್ರೀ ಸ್ವಾಮಿಯ ಕೃಪೆಯಾಗಲಿ, ಸಕಲರಿಗೂ ಸನ್ಮಂಗಳವಾಗಲಿ, ಲೋಕ ಕಲ್ಯಾಣವಾಗಲಿ ಎಂಬ ಪ್ರಾರ್ಥನೆಯೊಂದಿಗೆ ಖಂಡಿತ ಈ ಒಂದು ಕಲಿಯುಗ ಯಾವುದೇ ದೇವತೆ ದೇವರಿಲ್ಲ, ದೇವತೆಗಳಿಲ್ಲ ಅನ್ನುವಂಥ ನಾಸ್ತಿಕರ ಮಧ್ಯ ಈ ಒಂದು ಮಹಾಕ್ಷೇತ್ರ ಅವಿಚ್ಛಿನ್ನವಾಗಿ ನಡ್ಕೊಂಡು ಬಂದಿದ್ದು ಸಾಕಷ್ಟು ಭಕ್ತರ ಸಮಸ್ಯೆಗಳಿಂದ ದೂರ ಮಾಡಿ ಶ್ರೇಯೋಭಿವೃದ್ಧಿಯನ್ನು ಅನುಗ್ರಹಿಸಿರುವುದು ಸಾಮಾನ್ಯ ಒಬ್ಬಿಬ್ಬರಿಂದ ಅಲ್ಲ, ಸಹಸ್ರಾರು ಭಕ್ತರು ಈ ಒಂದು ಸನ್ನಿಧಾನದಿಂದ ತಮ್ಮೆಲ್ಲ ಸಂಕಷ್ಟಗಳನ್ನು ನಿವಾರಣೆ ಮಾಡಿಕೊಂಡು ಶ್ರೇಯವಂತರಾಗಿದ್ದಾರೆ. ಇದರ ಬಗ್ಗೆ ಹೆಚ್ಚಿನದಾಗಿ ಹೇಳುವುದಕ್ಕಿಂತ ಯಾರಾದರೂ ತಮಗೆ ನಾನು ಪರೀಕ್ಷಿಸಬೇಕು ಅನ್ನೋ ಮನೋಭಾವ ಇದ್ದರು ಖಂಡಿತವಾಗಿ ಆಗಮಿಸಿ ಶ್ರೀ ಸ್ವಾಮಿಯ ಸನ್ನಿಧಾನದಲ್ಲಿ ಕುಳಿತು ಅವರ ಮನಸ್ಸೋ ಇಚ್ಛೆಯನ್ನ ಪ್ರಾರ್ಥನೆಯೊಂದಿಗೆ ಸಲ್ಲಿಸಿದಲ್ಲಿ ಅವರಿಗೆ ಸಿಗುವಂತ ಒಂದು ಅವರ ಫಲಿತಾಂಶವನ್ನು ಅವರೇ ನಿರ್ಧರಿಸಿಕೊಳ್ಳಬಹುದು ಎಂಬಂತ ಒಂದು ಸತ್ಯವಾದ ವಾಣಿಯನ್ನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ತಿಳಿಸಲು ಹರ್ಷಿಸುತ್ತಿದ್ದೇನೆ.
ಪ್ರತಿ ವರ್ಷ ಈ ಒಂದು ಪುಣ್ಯ ದಿನದಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಭಕ್ತಾದಿಗಳಿಗೆಲ್ಲ ದಾಸೋಹ, ಭಕ್ತಿ, ಶ್ರದ್ಧೆ, ಜ್ಞಾನ, ವೈರಾಗ್ಯಗಳ ಪ್ರತೀಕವಾಗಿ ಉತ್ಸವಾದಿಗಳನ್ನೆಲ್ಲ ಮಾಡಿ ಸಾಧು ಸಂತರನ್ನು ಕೂಡ ಆಹ್ವಾನಿಸಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಬಂದಿರತಕ್ಕಂಥದ್ದು ಬಹಳ ಸಂತೋಷ. ನಾವು ಪ್ರತಿ ವರ್ಷನೂ ಕೂಡ ಈ ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಾ ಇದ್ದೀವಿ. ಪ್ರಾರಂಭಿಕ ಹಂತದಲ್ಲಿ ಒಂದು ಮಟ್ಟಿ ಸೆಡ್ಡು ಕುಟೀರದಲ್ಲಿ ಪ್ರಾರಂಭ ಆಗಿರ್ತಕ್ಕಂತಹ ಈ ಒಂದು ಕ್ಷೇತ್ರ ಇವತ್ತು ಭವ್ಯವಾದ ಸುಂದರವಾದ ಕಟ್ಟಡವನ್ನು ಹೊಂದಿ ಸಾವಿರಾರು ಜನ ಭಕ್ತರನ್ನ ಆಕರ್ಷಣೆ ಮಾಡಿ ಭಕ್ತರ ಕಷ್ಟ ಸುಖ ನೋವು ದುಃಖಗಳನ್ನು ಈಡೇರಿಸ್ತಕ್ಕಂತಹ, ಅವರ ಕೋರಿಕೆಗಳನ್ನು ಈಡೇರಿಸ್ತಕ್ಕಂತಹ ಪುಣ್ಯಕ್ಷೇತ್ರವಾಗಿ ಪ್ರಕಾಶಮಾನಗೊಳ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಒಂದು ಪುಣ್ಯಕ್ಷೇತ್ರದ ರೂವಾರಿಗಳು ಶ್ರೀ ಪರಮೇಶ್ವರಪ್ಪರು ಹಾಗೂ ಕುಟುಂಬ ವರ್ಗದವರು ಬಹಳ ಶ್ರದ್ಧಾ ಭಕ್ತಿಯಿಂದ ಈ ಕ್ಷೇತ್ರವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಭಕ್ತಿಯೇ ಮುಕ್ತಿಗೆ ಸಾಧನವಯ್ಯ ಅಂದ ಹಾಗೆ ಭಕ್ತಿಯಿಂದ ಭಗವಂತನನ್ನ ಪ್ರಾರ್ಥನೆ ಮಾಡಿದಾಗ ಖಂಡಿತ ನಮ್ಮ ಕೋರಿಕೆಗಳನ್ನು ಈಡೇರಿಸೋದ್ರಲ್ಲಿ ಯಾವ ಸಂಶಯನೂ ಇಲ್ಲ. ಇವತ್ತಿನ ಈ ಜಗತ್ತಿನಲ್ಲಿ ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು ಭಕ್ತಿ. ಆ ಭಕ್ತಿಯನ್ನ, ಭಕ್ತಿ ಮಾರ್ಗವನ್ನು ತೋರಿಸ್ತಕ್ಕಂತಹ ಒಂದು ದಾರಿ ದೀಪವಾಗಿ ಈ ಒಂದು ದೇವಸ್ಥಾನ ಹಾಗೂ ಇಲ್ಲಿಯ ಕಾರ್ಯಕರ್ತರುಗಳು ತುಂಬ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಭಗವಂತ ಎಲ್ರಿಗೂ ಆಯಸ್ಸು, ಆರೋಗ್ಯ, ಸಕಲ ಸಂಪತ್ತನ್ನು ಕೊಟ್ಟು ಸರ್ವರಿಗೂ ಸನ್ಮಂಗಳವನ್ನುಂಟು ಮಾಡಲಿ ಅಂತ ಹೇಳ್ತಾ ತುಂಬು ಹೃದಯದಿಂದ ಹಾರೈಸ್ತಾ ಇದ್ದೀವಿ. ಜೈ ಶ್ರೀ ಗುರುದೇವ್.
ನಮ್ಮ ಹೆಸರು ಪರಮೇಶ್ ಅಂತೇಳಿ, ಮತ್ತು ನಮ್ಮ ಶ್ರೀಮತಿಯವರು ಸುಧಾ ಅಂತೇಳಿ, ಮಗ ಕೌಶಿಕ್ ಅಂತೇಳಿ. ನಾವೆಲ್ಲರೂ ಸಹ ಆ ಭಗವಂತನ ಸೇವೆಗೆ ಭಾಜನರಾಗಿ ನಾವು ತನು ಮನ ಧನವನ್ನೆಲ್ಲ ಅವನ ಸೇವೆಗಾಗಿ ಮುಡಿಪಾಗಿಟ್ಟಿದ್ದೇವೆ. ಅದರಿಂದಾಗಿ ಈ ಕ್ಷೇತ್ರವು ರಾಮನಗರ ತಾಲೂಕು ಕೈಲಾಂಚ ಹೋಬಳಿ ಅವೇರಳ್ಳಿ ಪೋಸ್ಟ್ ಕೋಟಹಳ್ಳಿ ಗ್ರಾಮ. ಈ ಗ್ರಾಮದಲ್ಲಿ ಶನೇಶ್ವರ ಸ್ವಾಮಿಯು ಎರಡು ಸಾವಿರದ ಇಸ್ವಿಯಿಂದ ಇಲ್ಲಿ ನೆಲೆಗೊಂಡು ಅಂದಿನಿಂದ ಇಂದಿನವರೆಗೂ ದಿನೇ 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 ಭಕ್ತರ ಸಮೂಹವನ್ನು ಹೆಚ್ಚಿಸಿಕೊಂಡು ಕಾರ್ಯಕ್ರಮಗಳನ್ನು ಸಹ ಹೆಚ್ಚಿಸಿಕೊಂಡು ಇಲ್ಲಿ ಬರ್ತಕ್ಕಂತಹ ಕಷ್ಟ ಅಂತೇಳಿ ಬಂದಂತಹ ಭಕ್ತರುಗಳು ಅವರ ಕಷ್ಟವನ್ನು ಪರಿಹಾರ ಮಾಡಿಕೊಂಡು ಇಲ್ಲಿ ಏನು ಸೇವೆ ನಾವು ಮಾಡಬೇಕು ಎಂಬತಕ್ಕಂಥದ್ದನ್ನು ವಿಚಾರ ಮಾಡಿಕೊಂಡು ಅವರ ಸೇವೆಗಳನ್ನು ಅವರ ಕೈಂಕರ್ಯಗಳನ್ನು ಮಾಡ್ಕೊಂಡು ಹೋಗ್ತಿದ್ದಾರೆ. ಅದರ ಜೊತೆಗೆ ಯಾವುದೇ ಮದುವೆಗಳು ಆಗದೆ ಇಲ್ಲ ಅಂದರೆ, ಮಕ್ಕಳುಗಳಿಲ್ಲ ಅಂತ ಹೇಳಿದ್ರೆ ಅವ್ರಿಗೆಲ್ರಿಗೂ ಸಹ ಇಲ್ಲಿ ತುಂಬ ಒಳ್ಳೆಯದಾಗ್ತಾ ಇದೆ. ಆ ಆರೋಗ್ಯದಲ್ಲಿ ಏನೇ ವ್ಯತ್ಯಾಸಗಳಿದ್ರು, ತೊಂದರೆಗಳಿದ್ರು ಅದನ್ನು ಇಲ್ಲಿ ಬಂದು ಪರಿಹಾರ ಮಾಡಿಕೊಂಡು ಅವರೆಲ್ಲರೂ ಸಹ ಆನಂದದಿಂದ ಕ್ಷೇಮದಿಂದ ಇದ್ದಾರೆ. ಅದಕ್ಕೋಸ್ಕರವಾಗಿ ಅವರನ್ನ ನೋಡಿ ಒಬ್ಬರನ್ನ ನೋಡಿ ಮತ್ತೊಬ್ಬರು ನೀವೆಲ್ಲಿ ಹೋದ್ರಿ, ಎಲ್ಲಿ ಕಷ್ಟ ಪರಿಹಾರ ಆಯಿತು ಅಂತೇಳಿ ಕೇಳಿ ಅವರುಗಳ ಮುಖಾಂತರವಾಗಿ ಅವರವರೇ ಎಲ್ಲರೂ ಸಹ ಇಲ್ಲಿ ಕ್ಷೇತ್ರವನ್ನ ಗುರುತಚ್ಚಿಕೊಂಡು ನಾವು ಇದುವರೆಗೂ ಯಾವುದೇ ಯೂಟ್ಯೂಬಲ್ಲಾಗಲಿ ಯಾವುದೇ ಇದರಲ್ಲಾಗಲಿ ನಾವು ಕಾಣಿಸ್ಕೊಂಡಿಲ್ಲ, ಟಿ ವಿಗಳಲ್ಲಾಗಲಿ ಕಾಣಿಸ್ಕೊಂಡಿಲ್ಲ. ಯಾಕೆಂದರೆ ಭಕ್ತಿ ಎಂಬತಕ್ಕಂಥ ಕ್ಷೇತ್ರ ಬೆಳಿಬೇಕು ಅಂತ ಹೇಳಿದ್ರೆ ಭಕ್ತರಿಂದ ಬೆಳಿಬೇಕು, ಪ್ರಚಾರದಿಂದ ಅಲ್ಲ. ಪ್ರಚಾರ ಆನಂತರ ತಾನೇ ಆಗುತ್ತೆ, ಮೊದಲು ಸಾಧನೆ ಆಗಬೇಕು. ಆ ಸಾಧನೆ ಎಂಬತಕ್ಕಂಥದ್ದು ಇಲ್ಲಿ ನಮಗೆ ಭಗವಂತ ಕೊಟ್ಟಿರ್ತಕ್ಕಂಥ ಪ್ರೇರಣೆಯಂತೆ ಭಕ್ತರ ಕಷ್ಟಗಳನ್ನು ಕಷ್ಟ ಕಾಯ್ತಕ್ಕಂತಹ ಭಗವಂತ ಅವರೆಲ್ಲರ ಕಷ್ಟವನ್ನು ಕಾದ ನಂತರವಾಗಿ ಅವರೆಲ್ಲರಿಗೂ ಒಂದಿಷ್ಟು ಪ್ರಸಾದ ಕೊಡುವಂಥ ಕೈಂಕರ್ಯವನ್ನು ನಾವು ಮಾಡ್ತಿದ್ದೇವೆ. ಯಾಕೆಂದರೆ ಕಷ್ಟ ಅಂತ ಹೇಳಿ ಬಂದವರು ಕಷ್ಟ ಕಷ್ಟವನ್ನು ನೀಗಬೇಕು, ಹಸಿವು ಅಂತ ಹೇಳಿ ಬಂದವರು ಹಸಿವನ್ನು ನೀಗಬೇಕು. ಯಾಕೆಂದರೆ ಭಗವಂತನಲ್ಲಿ ಬೇಡ ಕೇಳೋದು, ಜಗತ್ತಿಗೆ ಬೇಕಾಗಿರ್ತಕ್ಕಂಥದ್ದು ಆಯಸ್ಸು, ಆರೋಗ್ಯ, ಭಾಗ್ಯ ಬೇಕಾಗಿತ್ತು. ಯಾವುದೇ ಹಣಕಾಸಾಗಲಿ ಮತ್ತೊಂದಾಗಲಿ ಅದು ಯಾವುದು ಸಹ ಕೊನೆ ತನಕ ಇರಲ್ಲ. ಭಗವಂತ ಕೊಡ್ತಕ್ಕಂಥ ಆಶೀರ್ವಾದ ಏನಿದೆಯೋ ಅದು ಆರೋಗ್ಯ ಭಾಗ್ಯವನ್ನು ಕೊಡು ಅಂತೇಳಿ ಪ್ರತಿಯೊಬ್ಬ ಭಕ್ತರು ಸಹ ಬೇಡಬೇಕು. ಯಾಕೆಂದರೆ ಕಷ್ಟವನ್ನು ಕೊಡ್ತಕ್ಕಂತಹ ಶನೇಶ್ವರ ಅಂತೇಳಿ ಎಲ್ಲರೂ ಸಹ ಕಷ್ಟಕ್ಕೆಲ್ಲ ಶನೇಶ್ವರನನ್ನೇ ಗುರಿ ಮಾಡ್ತಾರೆ. ಆದರೆ ಶನೇಶ್ವರ ಕಷ್ಟ ಕೊಡ್ತಕ್ಕಂಥವರಲ್ಲ. ನಮ್ಮಲ್ಲಿರ್ತಕ್ಕಂಥ ನಾನು, ನನ್ನದು, ನನ್ನಿಂದ ಎಂಬತಕ್ಕಂಥ ಮದಹಂಕಾರಗಳನ್ನು ದೂರ ಮಾಡಿ ನಮ್ಮಲ್ಲಿ ನಾನಲ್ಲಪ್ಪ ನೀನು ಎಂಬತಕ್ಕಂತಹ ಭಕ್ತಿ ಭಾವವನ್ನು ನಾವು ನಮ್ಮಲ್ಲಿ ಮೂಡಿಸ್ತಕ್ಕಂತಹ ಒಬ್ಬ ಸುದೈವ. ಯಾಕೆಂದ್ರೆ ಹೇಳಬೇಕು ಅಂತ ಹೇಳಿದ್ರೆ ದೇವಾನು ದೇವತೆಗಳಿಗೆಲ್ಲರೂ ಸಹ ಬುದ್ಧಿಯನ್ನು ಕಲಿಸಿ, ನ ರಾಜಾದಿ ರಾಜರುಗಳಿಗೂ ಸಹ ಬುದ್ಧಿಯನ್ನು ಕಲಿಸಿ, ಅದಾದ ನಂತರವಾಗಿ ಈ ಜಗತ್ತಿನಲ್ಲಿರ್ತಕ್ಕಂತಹ ಭಕ್ತರು ಅಂದರೆ ನರಮಾನವರಲ್ಲಿ ಏನೆಲ್ಲ ಅಹಂಕಾರ ಇದೆಯೋ ಅದನ್ನೆಲ್ಲ ದೂರ ಮಾಡಿ ಅವರಲ್ಲಿ ನಾನಲ್ಲ ನೀನು ಎಂಬತಕ್ಕಂತಹ ಸಂದರ್ಭ ಹುಡಿಕೊಂಡು ಈತ ಎಲ್ಲಿ ನೆಲೆಯಾಗಿದ್ರು ಅಲ್ಲಿಗೆ ಹುಡಿಕೊಂಡು ಹೋಗಿ ಶರಣಾಕಿ ನಂದು ತಪ್ಪಾಯಿತು ಅಂತ ಒಪ್ಕೊಳ್ಳೋವರೆಗೂ ಬಿಡೋದಿಲ್ಲ. ಯಾಕೆಂದ್ರೆ ಶಿಕ್ಷಿಸ್ತಕ್ಕಂಥವ್ರಲ್ಲ ಇವರು, ಬುದ್ಧಿ ಕಲಿಸ್ತಕ್ಕಂಥವ್ರು. ಈ ಸ್ವಾಮಿ ಬುದ್ಧಿ ಕಲಿಸಿ ಎಲ್ರಿಗೂ ಸಹ ಸದ್ಭಕ್ತರನ್ನಾಗಿ ಮಾಡ್ತಾರೆ. ಅವರಲ್ಲಿರ್ತಕ್ಕಂಥ ಅಹಂಕಾರವನ್ನು ಹೋಗಲಾಡಿಸಿ ಸದ್ಭಕ್ತರನ್ನ ಮಾಡಿ ಅವ್ರ ಮುಂದೆ ಏನು ಮಾಡದೇ ಇದ್ದಂಥವ್ರು, ನಾಸ್ತಿಕರಾಗಿದ್ದಂಥವ್ರು ಆಸ್ತಿಕರಾಗ್ತಕ್ಕಂಥ ಸಂದರ್ಭ ಯಾವ ರೀತಿ ಆಗುತ್ತೆ ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂತಹ ಕಷ್ಟ ಕಾರ್ಪಣ್ಯಗಳನ್ನು ಅವರ ನೋವನ್ನು ನೀಗಿದಾಗ ನಾನಲ್ಲಪ್ಪ ನೀನು ಅಂತೇಳಿ ತಲೆಬಾಗಿ ಶಿರಬಾಗಿ ಆ ಭಗವಂತನ ಹತ್ರ ಬೇಡ್ಕೊಂಡಂಥ ನಂತರವಾಗಿ ಅವರು ಇದೇ ಕ್ಷೇತ್ರಕ್ಕೆ ಭಕ್ತರುಗಳಾಗಿ ಇದೇ ಕ್ಷೇತ್ರವನ್ನು ಮುನ್ನಡೆಸಲಿಕ್ಕೆ ಸಹಕಾರವನ್ನು ನೀಡ್ತಾ ಮುಂದೆ ನಿಂತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಗ್ರಾಮಸ್ಥರಿರ್ಬೋದು, ಬರುವಂಥ ಭಕ್ತಾದಿಗಳಿರ್ಬೋದು, ಮತ್ತೆ ನಮ್ಮ ಯುವಕ ಮಿತ್ರರಿರ್ಬೋದು, ನಮ್ಮ ಗ್ರಾಮದ ಯುವಕ ಮಿತ್ರರು ಎಲ್ಲರೂ ಸಹ ಇಲ್ಲಿ ನನಗೆ ಈ ಒಂದು ಕ್ಷೇತ್ರವನ್ನು ಮುನ್ನಡೆಸಲಿಕ್ಕೆ ಬೆನ್ನೆಲುಬಾಗಿ ನಿಂತು ಸಹಕಾರವನ್ನು ಕೊಡ್ತಿದ್ದಾರೆ. ಸಹಕಾರವನ್ನು ಕೊಡುವಂತ ಸಂದರ್ಭ ಹೇಗಿದೆ ಅಂತ ಹೇಳಿದ್ರೆ ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ನಡೆಸ್ಕೊಂಡು ಹೋಗಿ ಎಂಬತಕ್ಕಂತಹ ಸಹಕಾರವನ್ನು ನಮಗೆ ಕೊಡ್ತಿದ್ದಾರೆ. ಇಲ್ಲಿ ಕಷ್ಟವನ್ನ ಗೆದ್ದಂತಹ ಭಕ್ತರು ನಾವಿಲ್ಲಿ ಏನ್ ಸೇವೆಯನ್ನ ಮಾಡ್ಬೇಕು ಅಂತೇಳಿ ಬಂದು ಕೇಳ್ತಾರೆ. ಈಗ ಮೊನ್ನೆ ತಾನೇ ಒಬ್ರು ಬಿಡದಿಯವರು ಅವ್ರಿಗೇನೋ ತೊಂದರೆ ಇದ್ದಂಥ ಸಂದರ್ಭದಲ್ಲಿ ನಾಗಮಾತೆಯನ್ನ ಪ್ರತಿಷ್ಠಾಪಿಸಿ ಕಳೆದ ವಾರ ಅವ್ರಿಗೆ ತೊಂದರೆ ನೀಗ್ಕೊಂಡು ಈಗ ಬಹಳ ಚೆನ್ನಾಗಿದ್ದೀವಿ ಅಂತೇಳಿ ಈಗ ತಾನೇ ಬಂದು ಅದರ ಉತ್ತರವನ್ನು ಕೊಟ್ಟು ಹೋದ್ರು. ಅವರು ಇಲ್ಲೇ ಇದ್ದಾರೆ ಈಗೂ ಸಹ. ಅವರು ಎಲ್ಲರೂ ಸಹ ಈ ಕ್ಷೇತ್ರವನ್ನು ನಡೆಸಲಿಕ್ಕೆ ನಮ್ಮ ಸ್ನೇಹಿತರುಗಳು, ಬಂಧುಗಳು, ಭಕ್ತಾದಿಗಳು ಎಲ್ಲರೂ ಸಹ ನಮಗೆ ಸಹಕಾರವನ್ನು ಕೊಡೋದ್ರ ಮುಖಾಂತರವಾಗಿ ಈ ಕ್ಷೇತ್ರವನ್ನು ಇಷ್ಟು ಮಟ್ಟಕ್ಕೆ ಬೆಳೆಸೋದಿಕ್ಕೆ ಸಾಧ್ಯವಾಗ್ತಾ ಇದೆ. ಇನ್ನು ಹೆಚ್ಚು ಹೆಚ್ಚು ಕಷ್ಟ ಇರ್ತಕ್ಕಂಥವರಾಗ್ಲಿ, ಮತ್ತೆ ಯಾವುದೇ ದೋಷಗಳಿರ್ತಕ್ಕಂಥವ್ರಲ್ಲಿ ಇಲ್ಲಿ ನಾಗದೋಷವನ್ನು ಪರಿಹಾರ ಮಾಡಲಾಗುತ್ತದೆ. ಮತ್ತೆ ಸಂತಾನ ಭಾಗ್ಯಕ್ಕೋಸ್ಕರವಾಗಿ ಹೋಮಗಳನ್ನ ಮಾಡಲಾಗ್ತದೆ. ಮತ್ತೆ ಮದುವೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆಲ್ಲ ಹೋಮಗಳನ್ನ ಮಾಡಿ ಅವರಿಗೆ ಪರಿಹಾರವನ್ನು ಮಾಡಿಕೊಡ್ಲಾಗ್ತದೆ. ಯಾಕೆಂತ ಹೇಳಿದ್ರೆ ಈ ಕ್ಷೇತ್ರದ ಮಹಿಮೆ ಅಷ್ಟು ಮಟ್ಟಿಗೆ ಇಲ್ಲಿ ಬೆಳೆದಿದೆ. ನಮ್ಮ ಸ್ವಾಮೀಜಿಗಳ ಮುಖಾಂತರವಾಗಿ ನಾವು ಈ ಕ್ಷೇತ್ರವನ್ನು ನಡೆಸ್ಕೊಂಡು ಬರ್ತಿದ್ದೀವಿ. ನಾವು ಸ್ವತಃ ನಮ್ಮಿಚ್ಛೆಯಂತೆ ನಡೆಸ್ತಿಲ್ಲ, ಅವರ ಮಾರ್ಗದರ್ಶನದಲ್ಲಿ ನಾವು ನಡೆಸ್ಕೊಂಡು ಈ ಕ್ಷೇತ್ರವನ್ನ ಬೆಳೆಸ್ಕೊಂಡು ನಾವು ಇಲ್ಲಿ ಯಾವ ರೀತಿಯಾದಂತಹ ಒಂದು ಮಾರ್ಗದರ್ಶನದಲ್ಲಿ ಜನಗಳಿಗೂ ಸಹ ನಾವು ಮಾರ್ಗದರ್ಶನವನ್ನು ಕೊಡ್ಬೋದು ಎಂಬತಕ್ಕಂಥದ್ದಕ್ಕೆ ಉದಾಹರಣೆಯಾಗಿ ಕ್ಷೇತ್ರ ನಿಂತಿದೆ. ಖಂಡಿತ ಯಾವ ರೀತಿ ಅಂತ ಹೇಳಿದ್ರೆ, ಈಗ ಇವರೇ ಗೋಪಳ್ಳಿಯ ಮಾರೇಗೌಡರು ಎಂಬತಕ್ಕಂಥವ್ರು, ಅವ್ರಿಗೆ ಭೂ ವಿವಾದವಾಗಿ ಬಹಳಷ್ಟು ಸಂಕಷ್ಟಗಳಿದ್ವು. ಅವ್ರಿಗೆ ಇಲ್ಲೊಂದು ಭೂವರಾಹ ಸ್ವಾಮಿ ಹೋಮವನ್ನ ಮಾಡಿಸಿ ಆನಂತರವಾಗಿ ಆ ಭೂಮಿ ವಿಚಾರ ಪರಿಹಾರ ಆಗಿ.
ಶನಿದೇವರ ಮಹಿಮೆಯ ಬಲ್ಲವರಾರೋ.
ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು.